ನೋಡಿ ಎಷ್ಟು ಸೂಪರ್ ಆದ ಚಕ್ಕುಲಿ ರೆಡಿಯಾಗಿದೆ ಅಂತ ನೋಡಿ, ಎಷ್ಟು ಕ್ರಿಸ್ಪಿಯಾಗಿದೆ ನೋಡಿ. ನಾನು ತಿಂದು ಕೂಡ ತೋರಿಸ್ತೀನಿ. ಸೂಪರ್ ಇದೆ ಅದು. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನೂ ನನ್ನ ಪುಟ್ಟ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಉಳಿದ ಅನ್ನದಿಂದ ಹೇಗೆ ಚಕ್ಕುಲಿ ಮಾಡೋದು ಅಂತ ತೋರಿಸಿಕೊಡ್ತೀನಿ, ಬನ್ನಿ ನೋಡೋಣ. ನಾನಿವತ್ತು ಒಂದು ಹೊಸ ತರದ ಚಕ್ಕುಲಿ ಮಾಡ್ತಾ ಇದ್ದೀನಿ. ಅದೇನಂದ್ರೆ ನಮ್ಮ ಅಜ್ಜಿ ಕಾಲದಲ್ಲಿಂದಲೂ ಮಾಡ್ಕೊಂಡು ಬಂದಿದ್ರು, ಅಮ್ಮ ಕೂಡ ಅದ್ ಅದೇ ತರ ಮಾಡ್ತಾ ಇದ್ರು. ನೈಟ್ ಅನ್ನ ಮಾಡಿ ಉಳ್ಕೊಂಡ್ರೆ ಅದನ್ನ ಕೆಲವರೆಲ್ಲ ಬೆಳಿಗ್ಗೆ ಹಾಳಾಗಿದೆ ಅಂತ ಬಿಸಾಡುವ ಚಾನ್ಸಸ್ ಇರುತ್ತೆ. ಆ ಏನು ಮಾಡಕ್ ಗೊತ್ತಿದ್ದನ್ನು ಚೆಲ್ ಬಿಡ್ತಾರೆ. ಸೊ ಆ ಥರ ಮಾಡಕ್ ಹೋಗ್ಬೇಡಿ. ಈ ಥರದೆಲ್ಲ ಒಂದೊಂದು ತಿಂಡಿ ಮಾಡಿ ನಾವು ತೋರಿಸುವಾಗ ನೀವು ಒಂದ್ಸಲಿ ಟ್ರೈ ಮಾಡಿ, ತುಂಬಾ ಸೂಪರ್ ಆಗಿ ಬಂದಿರುತ್ತೆ ಅದು. ನಾನು ಅನ್ನ ತಗೊಂಡಿದ್ದೀನಿ ಒಂದು ಬೌಲಷ್ಟು. ಎಷ್ಟು ಉಳ್ದಿದೆ, ತುಂಬಾ ಉಳಿದ್ರೆ ಏನು ಅಷ್ಟು ಹಾಕೋಬೇಕು ಅಂತಿಲ್ಲ, ಅದನ್ನ ಬೋಂಡ ಕೂಡ ಕಡ್ದು ಮಾಡ್ಕೋಬಹುದು, ದೋಸೆ ಮಾಡ್ಕೋಬಹುದು. ಆ ನಾವು ಮಷಿನ್ ಶುಡ್ ಕೊಡಗಿನಲ್ಲಂತೂ ಅಕ್ಕಿ ರೊಟ್ಟಿ ಮಾಡ್ಕೊಂಡೇ ಮಾಡ್ಕೊಂತೀವಿ ಬೆಳಿಗ್ಗೆ ಅನ್ನ, ಅದಕ್ಕೋಸ್ಕರ ಮಾಡಿ ಇಟ್ಕೊಂಡಿರ್ತೀವಿ ನಾವು, ಬೆಳಿಗ್ಗೆ ರೊಟ್ಟಿಗೆ ಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ನೈಟ್ ಅನ್ನ ಜಾಸ್ತಿ ಮಾಡಿ ಇಟ್ಕೊಂಡಿರ್ತೀವಿ. ಸ್ವಲ್ಪ ನೀಟಾಗಿ ಬೇಯಿಸ್ಕೊಂಡ್ರೆ ಕಲ್ಸಕ್ಕೆ ಈಸಿ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ಸ್ವಲ್ಪ ನುಣ್ಣಗೆ ಮಾಡಿಕೊಂಡು ಆಮೇಲೆ ಕಲ್ಸ್ಕೊಳ್ಬೋದು. ಒಂದು ಬೌಲಷ್ಟು ತಗೊಂಡಿದ್ದೀನಿ. ನೀವು ನಿಮ್ಮ ಮನೆ ಅಳತೆಗೆ ಎಷ್ಟು ಬೇಕು ಅನ್ನ ಉಳಿದಿದ್ರೆ ಅಷ್ಟು ತಗೊಳ್ಳಿ ನೀವು. ಆ ಒಂದು ಬೌಲಷ್ಟು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೀನಿ. ಇದು ಚೆನ್ನಾಗಿ ತೊಳೆದು ಒಣಗಿಸಿ ಪೌಡರ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ನಾವು ರೊಟ್ಟಿಗೆ ಮಾಡಿಕೊಂಡಿರುವ ಹಿಟ್ಟನ್ನೇ ನಾನು ತಗೊಂಡಿದ್ದೀನಿ. ಹಾಗೆ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ತಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ತಗೊಂಡಿದ್ದೀನಿ ನಾನು. ಒಂದೂವರೆ ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ತಗೊಂಡಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅಜವಾಯಿನ ತಗೊಂಡಿದ್ದೀನಿ. ಇದು ಜೀರ್ಣಕ್ರಿಯೆಗೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ ಅಜವೈನ. ಒಂದು ಈರುಳ್ಳಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಆರು ಹಸಿರು ಮೆಣಸಿನಕಾಯಿಯನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಒಂದು ಸಣ್ಣ ತೆಂಗಿನಕಾಯಿಯಲ್ಲಿ ಅರ್ಧ ಹೋಳಷ್ಟು ತೆಂಗಿನಕಾಯಿಯನ್ನ ಈ ತರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದೊಂಥರ ಸ್ಪೆಷಲ್ ಆಗಿ ತುಂಬಾ ಟೇಸ್ಟಿಯಾಗಿರುತ್ತೆ ಇದು. ಇದನ್ನ ಇವಾಗ ನಾವು ಫಸ್ಟ್ ನೀರ್ ಹಾಕದೇನೆ ತರ್ತರಿಯಾಗಿ ಮಿಕ್ಸಿ ಮಾಡ್ಕೊಳ್ಳೋಣ, ಅಥವಾ ನುಣ್ಣಗಾದ್ರೂ ಮಾಡ್ಕೋಬಹುದು, ನಿಮಗೆ ಬಿಟ್ಟಿರೋದು. ಆ ತರ್ತರಿಯಾಗಿ ಮಾಡ್ಕೊಂಡ್ರೆ ಬಾಯಿಗೆ ಸಿಗುವಾಗ ಅದೊಂಥರ ಚೆನ್ನಾಗಾಗುತ್ತೆ, ಆದ್ರೆ ಪ್ರೆಸ್ ಮಾಡುವಾಗ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ನುಣ್ಣಗೆನೆ ಮಾಡ್ಕೊಳ್ಳಿ. ಮೊಟ್ಟೆ ತಿನ್ನೋರು ಮೊಟ್ಟೆ ಹಾಕೋಬಹುದು, ನಾನಿವತ್ತು ಮೊಟ್ಟೆ ಹಾಕಿ ಮಾಡ್ತಾ ಇಲ್ಲ. ಒಂದು ಅಥವಾ ಎರಡು ಮೊಟ್ಟೆ ಹಾಕೋಬಹುದು, ತುಂಬಾ ಸೂಪರ್ ಆಗಿರುತ್ತೆ ಮಾತ್ರ. ನೀವು ಒಂದ್ಸಲಿ ಟ್ರೈ ಮಾಡಿ. ಮೊಟ್ಟೆ ಹಾಕಿದ್ರೆ ತುಂಬಾ ದಿವಸ ಇಡಕ್ಕಾಗಲ್ಲ ಅಷ್ಟೇನೆ. ಇದಾದ್ರೆ ಈ ತರ ಮಾಡ್ಕೊಂಡ್ರೆ ಆ ಸುಮಾರು ದಿವಸ ಒಂದು ಒಂದು ತಿಂಗಳಿಂದ ಒಂದೂವರೆ ತಿಂಗಳಷ್ಟು ಸ್ಟೋರ್ ಮಾಡಿ ಇಡ್ಬೋದು. ಅದಕ್ಕೋಸ್ಕರ ನಾನು ಮೊಟ್ಟೆ ಹಾಕದೆ ತೋರಿಸ್ತಾ ಇದ್ದೀನಿ. ನಾನು ಆಲ್ರೆಡಿ ಈ ಚಕ್ಕುಲಿ ಹುರುಳಿಗೆ ಸ್ವಲ್ಪ ಎಣ್ಣೆ ಅಪ್ಲೈ ಮಾಡಿ ಅಥವಾ ತುಪ್ಪ ಆದ್ರೂ ಮಾಡ್ಕೊಳ್ಳಿ. ನಾನಿವತ್ತು ಎಣ್ಣೆನ ಹಾಕೊಂಡು ಇಟ್ಕೊಂಡಿದ್ದೀನಿ ಹುರುಳಿಗೆ. ನೀಟಾಗಿ ಪ್ರೆಸ್ ಮಾಡ್ಕೊಳ್ಳೋಕೆ ಸ್ಮೂತ್ ಆಗಿರ್ಲಿ ಅಂತ ಎಣ್ಣೆ ಹಾಕೊಳ್ಳೋದು. ಒಂದು ಮಿಕ್ಸಿ ಜಾರನ್ನು ತಗೊಂಡು ಈ ತೆಂಗಿನಕಾಯಿನ ಫಸ್ಟ್ ಸ್ವಲ್ಪ ಪುಡಿ ಮಾಡ್ಕೊಳ್ಳೋಣ. ನೀವು ತುರಿದು ಹಾಕೊಳ್ಳೋದಾದ್ರೆ ಫಸ್ಟ್ ಪುಡಿ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ, ಹಾಗೆ ಎಲ್ಲವನ್ನು ಹಾಕೋಬಹುದು. ನಾನು ಕಟ್ ಮಾಡಿರೋದ್ರಿಂದ ಫಸ್ಟ್ ಒಂದೆರಡು ರೌಂಡ್ ತಿರುಗಿಸ್ಕೊಳ್ತೀನಿ. ಆಮೇಲೆ ಈರುಳ್ಳಿ ಮತ್ತೆ ಹಸಿರು ಮೆಣಸಿನಕಾಯಿನ ಹಾಕೊಳ್ತೀನಿ. ನೋಡ್ಬೋದು, ತೆಂಗಿನಕಾಯಿನ ಈ ತರ ಫಸ್ಟ್ ಪುಡಿ ಮಾಡ್ಕೊಂಡಿದ್ದೀನಿ ಈ ತರ. ಇವಾಗ ಈರುಳ್ಳಿ ಮತ್ತೆ ಹಸಿರು ಮೆಣಸಿನಕಾಯಿ ಹಾಕೊಳ್ಳೋಣ. ರುಬ್ಬಕ್ಕೆ ಈಸಿ ಆಗುತ್ತೆ ಅಂತ ನೀರು ಹಾಕದೆ ರುಬ್ಕೊಳ್ಳಿ. ಯಾಕೆ ಅಂತ ಹೇಳಿದ್ರೆ ಈರುಳ್ಳಿಯಲ್ಲಿ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅದೇ ಸಾಕಾಗುತ್ತೆ. ತುಂಬಾ ನೀರಾದ್ರೆ ಅದು ಪೌಡ್ರ್ ತುಂಬಾ ಜಾಸ್ತಿ ಬೇಕಾಗುತ್ತೆ ಮತ್ತೆ ಕಡಕ ಆಗ್ಬಿಡುತ್ತೆ ಪೌಡ್ರ್ ಜಾಸ್ತಿ ಹಾಕಿದಾಗ. ಹಾಗಾಗಿ ಸ್ವಲ್ಪ ನೀರು ಹಾಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ನೀವು ನೀರು ಹಾಕೊಳ್ಳೋದೆ ಮಿಕ್ಸಿ ಮಾಡ್ಕೋಬಹುದು. ನೋಡಿ, ಈ ತರ ಗಟ್ಟಿಯಾಗಿ ರುಬ್ಕೋಬೇಕು. ನೋಡಿ, ನೀರು ಹಾಕೊಳ್ಳೋದಿದ್ರೆ ಈರುಳ್ಳಿಯ ನೀರಲ್ಲೇನೆ ಈ ತರ ರುಬ್ಕೊಳ್ಬೋದು. ಒಂದು ಕಲಸ್ಲಿಕ್ಕೆ ಒಂದು ತಟ್ಟೆ ತಗೊಂಡು ಅದೇ ತಟ್ಟೆಗೆ ಇವಾಗ ಹಾಕೊಳ್ಳೋಣ. ನೀವು ಹಸಿರು ಮೆಣಸಿನಕಾಯಿ ಯೂಸ್ ಮಾಡೋದವರು ಕೆಂಪು ಮೆಣಸಿನ ಪೌಡರ್ ಹಾಕೊಂಡು ಮಾಡ್ಕೋಬಹುದು, ತುಂಬಾ ಚೆನ್ನಾಗಿರುತ್ತೆ ಅದು ಕೂಡ. ಒಂದು ಬೌಲ್ ಅನ್ನ ತಗೊಂಡಿದ್ನಲ್ಲ, ನಾನು ಅರ್ಧ ಅರ್ಧ ಹಾಕೊಳ್ತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟು ನೀರು ಹಾಕೊಳ್ತೀನಿ. ನೋಡಿ, ಈ ತರ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಅನ್ನನ, ನೀವು ನೋಡ್ಬೋದು. ಇನ್ನೊಂದು ಬಾರಿ ಕೂಡ ಹಾಕೊಂಡು ಇದೇ ತರ ಮಿಕ್ಸಿ ಮಾಡ್ಕೊಳ್ಳೋಣ. ಕಲಿಸ್ಕೊಳ್ಳೋಕೆ ಈಸಿ ಆಗುತ್ತೆ ಅಂತ ಅಷ್ಟೇನೆ. ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಅನ್ನನ ಕೈಯಲ್ಲೇ ಕಲಸಿ ಮಾಡ್ಕೋಬೋದು. ನಮ್ಮ ಅಜ್ಜಿಂದ್ರು ಅಮ್ಮ ಎಲ್ಲ ಮಿಕ್ಸಿಯಲ್ಲಿ ಮಾಡ್ತಾ ಇರ್ಲಿಲ್ಲ, ನಾನಿವಾಗ ಮಿಕ್ಸಿ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ ಈಸಿ ಆಗ್ಲಿ ಅಂತ ಅಷ್ಟೇನೆ. ಅವರೆಲ್ಲ ಕೈಯಲ್ಲಿ ಕಲಸಿನೇ ಸೂಪರ್ ಆಗಿ ಕಲಸಿ ಮಾಡ್ತಾ ಇದ್ರು. ಇದೆಲ್ಲವನ್ನ ಹಾಕೊಂಡು ನೀಟಾಗಿ ಕಲ್ಸ್ಕೊಡೋಣ. ಜೀರಿಗೆ, ಎಳ್ಳು, ಅಜವಾಯಿನ ಸ್ವಲ್ಪ ಕೈಯಲ್ಲಿ ಕ್ರಷ್ ಮಾಡಿ ಹಾಕೊಳ್ಳಿ. ಅಜವಾಯಿನದ ಸ್ಮೆಲ್ ತುಂಬ ಚೆನ್ನಾಗಿರುತ್ತೆ ಅಂತ ಈ ಥರ ಮಾಡ್ಕೊಂಡು ಹಾಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ತಾ ಇದ್ದೀನಿ. ಅರಿಶಿನ ಬೇಕಾದರೆ ಹಾಕೊಳ್ಳಿ, ಇಲ್ಲ ವೈಟ್ ಕಲರ್ ಇದ್ರೆ ಚೆನ್ನಾಗಿರುತ್ತೆ ಅದು ಕೂಡ. ಎಲ್ಲವನ್ನ ಹಾಕಿ ಕಲಿಸ್ಕೊಳ್ಳೋಣ. ಈಗ ಇದೇ ಥರ ಅನ್ನನ ಮಿಕ್ಸಿ ಮಾಡಿಕೊಂಡು ಬೋಂಡ ಕೂಡ ಮಾಡ್ತಾರೆ, ಅದು ತುಂಬ ಸೂಪರ್ ಆಗಿರುತ್ತೆ ಅದು ಕೂಡ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಮಾಡಿ ಅಪ್ಲೋಡ್ ಮಾಡ್ತೀನಿ ನಾನು. ಇಂಥದೆಲ್ಲ ರೆಸಿಪಿ ನೀವು ನೋಡಿದರೆ ಅನ್ನ ಉಳಿದಿದ್ರೆ ಅದನ್ನು ಚಾ ಬಿಸಾಡುವ ಚಾನ್ಸೇ ಇಲ್ಲ, ಏನಾದರೂ ಒಂದು ಮಾಡ್ತೀರಾ. ಎಲ್ಲವನ್ನು ಮಿಕ್ಸ್ ಮಾಡಿಕೊಂಡು ಉಪ್ಪು ಕರೆಕ್ಟ್ ಇದೆಯಾ ಅಂತ ನೋಡ್ಕೊಳ್ಳಿ. ಇವಾಗ ಸ್ವಲ್ಪ ಸ್ವಲ್ಪನೇ ಅಕ್ಕಿ ಪೌಡ್ರ್ ಹಾಕ್ಕೊಂಡು ಕಲಿಸ್ಕೊಳ್ಳೋಣ. ಒಮ್ಮೆಗೆ ಹಾಕೊಳ್ಳೋಕೆ ಹೋಗಬೇಡಿ. ಚಕ್ಕುಲಿ ಮಾಡುವ ಅದಕ್ಕೆ ಕಲಿಸ್ಕೊಂಡ್ರೆ ಆಯಿತು. ತೀರಾ ಗಟ್ಟಿಯೂ ಅಲ್ಲ, ತೀರಾ ತೆಳ್ಳಗೇನೂ ಅಲ್ಲ. ಇದು ಮಿಕ್ಸಿ ಮಾಡ್ಕೊಂಡಿರೋದ್ರಿಂದ ಅಷ್ಟು ಕಷ್ಟ ಇಲ್ಲ ಕಲಿಸ್ಕೊಳ್ಳೋಕ್ಕೆ, ಆರಾಮಾಗಿ ಕಲಿಸ್ಕೊಳ್ಬೋದು. ಎಲ್ಲ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ, ಬೌಲಲ್ಲಿ ಇಟ್ಕೊಂಡಿದ್ದನ್ನು ನೋಡಿ ಈ ಥರ ಕಲಿಸ್ಕೊಂಡಿದ್ದೀನಿ, ಇಷ್ಟು ಸಾಫ್ಟಾಗಿ. ನಾನು ಬಿಳಿ ಚಕ್ಕುಲಿಯನ್ನೇ ಮಾಡ್ಕೊಳ್ತೀನಿ ಇವತ್ತು.
ಇದನ್ನ ಗಾಳಿಗೆ ಒಣಗಲು ಬಿಡಬಾರ್ದು, ಒಂದು ಬಟ್ಟೆ ಏನಾದರೂ ಮುಚ್ಕೊಳ್ಬೇಕು. ಬಟ್ಟೆ ಆದ್ರೂ ಆಗುತ್ತೆ, ಇಲ್ಲ ಒಂದು ತಟ್ಟೆ ಆದ್ರೂ ಮುಚ್ಕೊಂಡ್ರೆ ಅದು ಹಾಗೆ ಇರುತ್ತೆ ಸ್ವಲ್ಪ ತೇವಾಂಶ. ಚಕ್ಕುಲಿ ಮಾಡೋಕ್ಕೆ ಈಸಿ ಆಗುತ್ತೆ ಅಂತ ಅಷ್ಟೇನೆ. ಈ ಥರ ತಗೊಂಡು ಸ್ವಲ್ಪ ಸ್ವಲ್ಪನೇ ತಗೊಳ್ಳೋಣ. ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಈ ಥರ ಪ್ಲೇಟ್ ತಗೊಂಡು ಉಲ್ಟಾ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ ಇದಕ್ಕೆ. ಎಲ್ಲ ಚಕ್ಕುಲಿನ ಇದೇ ಥರ ಮಾಡ್ಕೊಳ್ಳೋಣ. ನಿಮಗೆ ಎಷ್ಟು ದೊಡ್ಡದು ಬೇಕು ಅಥವಾ ಎಷ್ಟು ಸಣ್ಣದು ಬೇಕು ಈ ಥರ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಪ್ರೆಸ್ ಮಾಡಿ ಅಂಟಿಸ್ಕೊಳ್ಬೇಕು, ಯಾಕೆ ಅಂತೇಳಿದರೆ ಎಣ್ಣೆಯಲ್ಲಿ ಚಕ್ಕುಲಿ ಬಿಟ್ಕೋಬಾರ್ದು ಅಂತ ಅಷ್ಟೇನೆ. ನೋಡಿ ಎಷ್ಟು ನೀಟಾಗಿ ಕಟ್ಟು ಎಲ್ಲಿ ಕೂಡ ಆಗ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬರ್ತಾ ಇದೆ. ಈ ಥರ ತೆಗೆದು ಈ ಥರ ಅಂಟಿಸ್ಕೊಂಡ್ರೆ ಆಯಿತು. ಎಣ್ಣೆನ ಜಾಸ್ತಿ ಕಾಯಿಸ್ಕೊಳ್ಳುವ ಅಗತ್ಯನೂ ಇಲ್ಲ, ಮಧ್ಯಮ ಉರಿ ಇಟ್ಕೊಂಡು ಚಕ್ಕುಲಿನ ಫ್ರೈ ಮಾಡಿಕೊಂಡ್ರೆ ಆಯಿತು. ಟೈಪ್ ಮಾಡೋದಾದರೆ ಈ ಥರ ಒಂದು ಸೌಟು ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಸವರ್ಕೊಳ್ಳೋಣ. ಇದು ಕೂಡ ಮಾಡೋದು ತುಂಬ ಸುಲಭ, ಒಂದೇ ಅಳತೆಯಲ್ಲಿ ಬರುತ್ತೆ ಇದು. ನೋಡಿ ಈ ಥರ ಕೂಡ ಮಾಡ್ಕೋಬೋದು. ಇವಾಗ ಎಣ್ಣೆ ಕಾದಿದೆ, ಒಂದೊಂದಾಗಿ ಚಕ್ಕುಲಿ ಹಾಕೊಳ್ಳೋಣ. ಚಕ್ಕುಲಿ ಹಾಕಿದ ಮೇಲೆ ಒಂದು ಮೂರು ನಿಮಿಷ ಅದನ್ನ ಏನು ಸ್ಪೂನ್ ಹಾಕದೆ ಚಂದ ಬೇಯಿಸ್ಕೊಳ್ಬೇಕು, ಇಲ್ಲ ಅಂದ್ರೆ ಅದು ಒಡೆದು ಹೋಗೋ ಚಾನ್ಸಸ್ ಇರುತ್ತೆ. ನೀವು ಹಾಕಿದ ತಕ್ಷಣನೇ ಅದನ್ನ ಹೊರಡಿಸಕ್ ಹೋದ್ರೆ ಅದು ಬೇಗನೆ ಪುಡಿ ಪುಡಿ ಆಗೋಗುತ್ತೆ. ನೋಡಿ ಅದೇ ತಳೆ ಬಿಟ್ಟು ಬರ್ತಾ ಇದೆ. ಇದನ್ನೆಲ್ಲ ಉಲ್ಟಾ ಮಾಡಿ ಚಂದ ಬೇಯಿಸ್ಕೊಳ್ಳೋಣ. ಉರಿ ಮಾತ್ರ ಜಾಸ್ತಿ ಇಟ್ಕೋಬಾರ್ದು, ಬಿಳಿ ಚಕ್ಕುಲಿ ಹೋಗಿ ಬ್ರೌನ್ ಕಲರ್ ಚಕ್ಕುಲಿ ಆಗೋಗುತ್ತೆ. ಅನ್ನ ಉಳ್ಕೊಂಡ್ರೆ ಎಷ್ಟೊಂದು ಉಪಯೋಗ ಇದೆ. ನೀವೊಂದ್ಸಲಿ ಈ ಥರ ಟ್ರೈ ಮಾಡಿ. ಚಕ್ಕುಲಿ ರೆಡಿಯಾಗಿದೆ. ಚೆನ್ನಾಗಿ ನೀ ಚೆನ್ನಾಗಿ ಎಣ್ಣೆ ಸೋರಿಸ್ಕೊಂಡು ತಗೊಳ್ಳೋಣ ಇದನ್ನ. ಈಗ ನೋಡಿ ಎಷ್ಟು ಗರಿಗರಿಯಾದ ಚಕ್ಕುಲಿ ರೆಡಿಯಾಗಿದೆ ಅಂತ. ಎಲ್ಲ ಚಕ್ಕುಲಿನ ಇದೇ ಥರ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ಸೂಪರ್ ಆದ ಚಕ್ಕುಲಿ ರೆಡಿಯಾಗಿದೆ ಅಂತ. ನೋಡಿ ಎಷ್ಟು ಕ್ರಿಸ್ಪಿ ಆಗಿದೆ ನೋಡಿ. ನಾನು ತಿಂದು ಕೂಡ ತೋರಿಸ್ತೀನಿ. ಸೂಪರ್ ಇದೆ ಅಲ್ಲ? ಫೈನಲ್ ಆಗಿ ಸೂಪರ್ ಆದ ಅನ್ನದ ಚಕ್ಕುಲಿ ರೆಡಿ ಆಗಿದೆ. ಬಹಳ ಸುಲಭ ವಿಧಾನದಲ್ಲಿ ತೋರಿಸ್ಕೊಟ್ಟಿದ್ದೀನಿ. ನೀವು ನಿಮ್ಮ ಮನೆಯಲ್ಲಿ ಹೀಗೇನೆ ಒಂದು ಟ್ರೈ ಮಾಡಿ ಹೇಗ್ ಬಂತು ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೇನೆ ಈ ರೆಸಿಪಿ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೇನೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆ ಯಾವ್ದಾದ್ರು ರೆಸಿಪಿ ಬೇಕಾದಲ್ಲಿ ಕಮೆಂಟ್ ಅಲ್ಲಿ ಕೇಳಿ, ನಾನು ಮುಂಬರುವ ವಿಡಿಯೋದಲ್ಲಿ ಮಾಡಿ ತಿಳಿಸಿಕೊಡುತ್ತೇನೆ. ಮುಂದೆ ಅದ್ಭುತವಾದ ರೆಸಿಪಿಯೊಂದಿಗೆ ಸಿಗ್ತೇನೆ. Thank you.